ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿ ನಡೆ ಶಿಕ್ಷಣ ಇಲಾಖೆಯ ಕಡೆಗೆ ಸ್ವಾಗತ. ಶಿಕ್ಷಣ ಇಲಾಖೆಗೆ ಹಲವಾರು ವರ್ಷಗಳಿಂದ ಕಣ್ಣಿಗೆ ಮಣ್ಣೆರಚುತ್ತಾ ಬಂದಿರುವ ಖಾಸಗಿ ಶಿಕ್ಷಣ ಸಂಸ್ಥೆ. ನಗರದಲ್ಲಿಯೇ ಹಳೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿದೆ. ನಗರದ ಪ್ರತಿಷ್ಠಿತ ಮಠದ ಹೆಸರಿನಲ್ಲಿ ನಡೆಯುವ ಶಾಲೆಗಳಿವಾಗಿವೆ. ಆಸ್ತಿ ಮಾತ್ರ ಮಠದ ಹೆಸರಿನಲ್ಲಿದೆ, ಆಡಳಿತ ಬೇರೆಯವರದ್ದು ಅನ್ನುತ್ತಲೇ ದಾಖಲೆಗಳು. ದಾಖಲೆಗಳಲ್ಲಿ ಮಠದ ಶ್ರೀಗಳ ಹೆಸರೇ ಇಲ್ಲ ಅಂದ ಮೇಲೆ ಮಠದ ಶಾಲೆ ಅನ್ನುವುದಾದ್ರೂ ಹೇಗೆ? ಮಠದ ಹೆಸರಿಟ್ಟು ಶಿಕ್ಷಣ ಇಲಾಖೆಗೆ, ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಅಪಾರ ಭಕ್ತರ ಜೊತೆ ಕಣ್ಣ ಮುಚ್ಚಾಲೆ ಆಡುತ್ತಿದ್ದಾರೆ. ಮಠದ ಹೆಸರಿಟ್ಟು ಡೊನೇಷನ್ ರೂಪದಲ್ಲಿ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ವಸೂಲಿ ನಡೆಸ್ತಾರೆ. ಶಿಕ್ಷಣ ಇಲಾಖೆಗೆ ಸರಿಯಾದ ದಾಖಲೆಗಳು ನೀಡಿಲ್ಲ. ಅಧಿಕಾರಿಗಳ ಕಣ್ಣು ಮುಚ್ಚಿ ಮಾನ್ಯತೆ ನವೀಕರಿಸಿದ್ರು ಅಥವಾ ಮಠದ ಹೆಸರಿನಲ್ಲಿರುವ ಶಾಲೆ ತಪ್ಪು ದಾಖಲೆಗಳನ್ನ ನೀಡಿರುವುದಿಲ್ಲ ಎಂಬ ನಂಬಿಕೆಯಲ್ಲಿಯೂ ನವೀಕರಿಸಿರಬಹುದು. ಬಾಗಲಕೋಟೆ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ಜನತಾ ಧ್ವನಿ ದೂರು. ಮಠದ ಹೆಸರಿನಲ್ಲಿರುವ ಶಿಕ್ಷಣ ಸಂಸ್ಥೆಯ ಸಂಪೂರ್ಣ ದಾಖಲಾತಿಗಳೊಂದಿಗೆ ಮತ್ತೆ ಸಿಗೋಣ ಮುಂದಿನ ದಿನಗಳಲ್ಲಿ. ನಮಸ್ಕಾರ.